ನಮಸ್ಕಾರ.
ವಿಜಯೇಂದ್ರ ಅಂತ ಕರೆ ಮಾಡಿದ್ದಾರೆ.
ಹಾಂ
ನಮಸ್ಕಾರ ವಿಜಯೇಂದ್ರ ಅವ್ರಿಗೆ.
ಹಾಂ ನಮಸ್ಕಾರ ಮೇಡಮ್.
ರೈಟ್, ಹೇಳಿ ಸರ್, ಯಾರಿಗೆ ನಿಮ್ಮ ಬೆಂಬಲ?
ನಮ್ಮ ಬೆಂಬಲ ಮೋದಿಜಿ ಮೇಡಮ್.
ಮೋದಿಜಿ. ವಿಜಯೇಂದ್ರ ಅಂತ ಬೇರೆ ಹೆಸರಿದೆ ಸರ್ ನಿಮ್ದು.
ಮೋದಿನ ಬಿಟ್ಟು ಏನು ಮೇಡಮ್?
ವಿಜಯೇಂದ್ರ ಅಂತ ಬೇರೆ ಹೆಸರಿದೆ,
ಹೌದು ಹೌದು ಹೌದು.
ಬಿಜೆಪಿ ರಾಜ್ಯಾಧ್ಯಕ್ಷರ ಹೆಸರು.
ಮೋದಿ ಭಾಳ ಒಳ್ಳೇದು, ದೇಶಕ್ಕೆ ಒಳ್ಳೇದು ಮೇಡಮ್ ಅವರೇ.
ಓಕೆ ಓಕೆ.
ಬೇರೆ ಯಾವ ಕ್ಯಾಂಡಿಡೇಟ್ ಬೇಕಾಗಿಲ್ಲ ನಮಗೆ ಇಲ್ಲಿ.
ಯಾಕೆ ಮೋದಿ ಬೇಕು ಹಂಗಾದ್ರೆ ಹೇಳಿ?
ದೇಶ ನೋಡ್ಬೇಕಲ್ಲ ಮೇಡಮ್ ಅವರೇ, ಇದೆಲ್ಲ ಪಾಕ್ಯಗಳೆಲ್ಲ ನಂಬ್ಕೊಂಡು ನಾವು ನಾಳೆ ದೇಶ ನಡೆಸ್ಬೇಕಾದ್ರೆ ಮುಂದಿಂದ ಸಾಲ ಮಾಡಿಟ್ಬಿಟ್ಟು ಹೋಗ್ಬಿಡ್ತಾರೆ ಅಷ್ಟು ಬಿಟ್ರೆ ನಾಳೆ ತೀರ್ಸ್ಲಿಕ್ಕೆ ನಮ್ಮ ತಲೆ ಮೇಲೆ ಬೀಳುತ್ತಲ್ವ ಅದೆಲ್ಲ.
ದೇಶದ ಅಭಿವೃದ್ಧಿಗೂ ನರೇಂದ್ರ ಮೋದಿ ಅವರು ಸಾಲ ಮಾಡಿದ್ದಾರೆ.
ಮಾಡ್ಕೊ ಅದು ಲೆಕ್ಕ ಪತ್ರ ಎಲ್ಲ ಇದೆ ಮೇಡಮ್ ಅವರೇ.
ಹಾ,
ಇದೆಲ್ಲ ಬಿಟ್ಟಿ ಭಾಗ್ಯಗಳು ಕೊಟ್ಕೊಂಡು ಜನರ ತಲೆ ಮೇಲೆ ಹಾಕೋದು ತಾನೇ, ಅವ್ರ ಕೈಯಿಂದ ಕೊಡ್ತಾರೆ ಯಾರಾದ್ರು?
ಬಿಟ್ಟಿ ಭಾಗ್ಯಗಳು ಅಥವಾ ಭಾಗ್ಯಗಳು ಅಥವಾ ಈ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳಿಂದ ಸಾಲ ಹೆಚ್ಚಾಗತ್ತೆ ಅಂದ್ರೆ ಉಚಿತವಾಗಿ ಕೊಡೋದು ತಪ್ಪು ಅಂತ ನಿಮ್ಮ ಅಭಿಪ್ರಾಯ.
ಯೋಜನೆಗಳು. ಹೌದೌದು, ಹಂಡ್ರೆಡ್ ಪರ್ಸೆಂಟ್. ಅಭಿವೃದ್ಧಿ ಅಭಿವೃದ್ಧಿ ಯಾವುದು ಆಗಲ್ಲ.
ಹ್ಮ್ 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 Right sir, thank you.
ಹ್ಮ್ ಅದಕ್ಕೋಸ್ಕರ ಮೋದಿನೇ ಬೇಕಾಗಿರೋದು ನಮಗೆ.
Okay okay, right sir, right, thank you ಕರೆ ಮಾಡಿದ್ದಕ್ಕಾಗಿ.
Okay, thank you. ನಮಸ್ಕಾರ.
ವಿಜಯೇಂದ್ರ ಅಂತ ಕರೆ ಮಾಡಿದ್ದಾರೆ.
ಹಾಂ
ನಮಸ್ಕಾರ ವಿಜಯೇಂದ್ರ ಅವ್ರಿಗೆ.
ಹಾಂ ನಮಸ್ಕಾರ ಮೇಡಮ್.
ರೈಟ್, ಹೇಳಿ ಸರ್, ಯಾರಿಗೆ ನಿಮ್ಮ ಬೆಂಬಲ?
ನಮ್ಮ ಬೆಂಬಲ ಮೋದಿಜಿ ಮೇಡಮ್.
ಮೋದಿಜಿ. ವಿಜಯೇಂದ್ರ ಅಂತ ಬೇರೆ ಹೆಸರಿದೆ ಸರ್ ನಿಮ್ದು.
ಮೋದಿನ ಬಿಟ್ಟು ಏನು ಮೇಡಮ್?
ವಿಜಯೇಂದ್ರ ಅಂತ ಬೇರೆ ಹೆಸರಿದೆ,
ಹೌದು ಹೌದು ಹೌದು.
ಬಿಜೆಪಿ ರಾಜ್ಯಾಧ್ಯಕ್ಷರ ಹೆಸರು.
ಮೋದಿ ಭಾಳ ಒಳ್ಳೇದು, ದೇಶಕ್ಕೆ ಒಳ್ಳೇದು ಮೇಡಮ್ ಅವರೇ.
ಓಕೆ ಓಕೆ.
ಬೇರೆ ಯಾವ ಕ್ಯಾಂಡಿಡೇಟ್ ಬೇಕಾಗಿಲ್ಲ ನಮಗೆ ಇಲ್ಲಿ.
ಯಾಕೆ ಮೋದಿ ಬೇಕು ಹಂಗಾದ್ರೆ ಹೇಳಿ?
ದೇಶ ನೋಡ್ಬೇಕಲ್ಲ ಮೇಡಮ್ ಅವರೇ, ಇದೆಲ್ಲ ಪಾಕ್ಯಗಳೆಲ್ಲ ನಂಬ್ಕೊಂಡು ನಾವು ನಾಳೆ ದೇಶ ನಡೆಸ್ಬೇಕಾದ್ರೆ ಮುಂದಿಂದ ಸಾಲ ಮಾಡಿಟ್ಬಿಟ್ಟು ಹೋಗ್ಬಿಡ್ತಾರೆ ಅಷ್ಟು ಬಿಟ್ರೆ ನಾಳೆ ತೀರ್ಸ್ಲಿಕ್ಕೆ ನಮ್ಮ ತಲೆ ಮೇಲೆ ಬೀಳುತ್ತಲ್ವ ಅದೆಲ್ಲ.
ದೇಶದ ಅಭಿವೃದ್ಧಿಗೂ ನರೇಂದ್ರ ಮೋದಿ ಅವರು ಸಾಲ ಮಾಡಿದ್ದಾರೆ.
ಮಾಡ್ಕೊ ಅದು ಲೆಕ್ಕ ಪತ್ರ ಎಲ್ಲ ಇದೆ ಮೇಡಮ್ ಅವರೇ.
ಹಾ,
ಇದೆಲ್ಲ ಬಿಟ್ಟಿ ಭಾಗ್ಯಗಳು ಕೊಟ್ಕೊಂಡು ಜನರ ತಲೆ ಮೇಲೆ ಹಾಕೋದು ತಾನೇ, ಅವ್ರ ಕೈಯಿಂದ ಕೊಡ್ತಾರೆ ಯಾರಾದ್ರು?
ಬಿಟ್ಟಿ ಭಾಗ್ಯಗಳು ಅಥವಾ ಭಾಗ್ಯಗಳು ಅಥವಾ ಈ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳಿಂದ ಸಾಲ ಹೆಚ್ಚಾಗತ್ತೆ ಅಂದ್ರೆ ಉಚಿತವಾಗಿ ಕೊಡೋದು ತಪ್ಪು ಅಂತ ನಿಮ್ಮ ಅಭಿಪ್ರಾಯ.
ಯೋಜನೆಗಳು. ಹೌದೌದು, ಹಂಡ್ರೆಡ್ ಪರ್ಸೆಂಟ್. ಅಭಿವೃದ್ಧಿ ಅಭಿವೃದ್ಧಿ ಯಾವುದು ಆಗಲ್ಲ.
ಹ್ಮ್ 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 Right sir, thank you.
ಹ್ಮ್ ಅದಕ್ಕೋಸ್ಕರ ಮೋದಿನೇ ಬೇಕಾಗಿರೋದು ನಮಗೆ.
Okay okay, right sir, right, thank you ಕರೆ ಮಾಡಿದ್ದಕ್ಕಾಗಿ.
Okay, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.